ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasai serial ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ support ಮಾಡಿ. ಇಲ್ಲ ಶುರುವಿನಲ್ಲಿನೇ ಇಲ್ಲಿ ರೋಹಿಣಿ ಅವರಮ್ಮನ್ನ ಬರೋಕೆ ಹೇಳಿರ್ತಾಳೆ ಪೂಜಾರ ಮನೆ ಹತ್ರ. ಇಲ್ಲಿ ಪೂಜಾ, ರೋಹಿಣಿ, ಅವರಮ್ಮ ಮೂರು ಜನನು ಮೀಟ್ ಮಾಡಿರ್ತಾರೆ. ಅಂತ ಅಂದರೆ ಯಾಕೆ ಕರೆಸಿರ್ತಾರೆ ರೋಹಿಣಿ ಅಂತಂದರೆ, ಅವರು ಹಿಂಗೆ ಮಾತುಕತೆ ಮಾತಾಡೋದಿರುತ್ತೆ ಸ್ವಲ್ಪ, ಹಾಗಾಗಿ ಕರೆಸಿರ್ತಾರೆ. ಇಲ್ಲಿಬ್ಬರು ಮಾತಾಡ್ತಾ ಇರ್ತಾರೆ. ಅಲ್ಲ ಕಣೆ, ಏನೇ ಇದೆಲ್ಲ, ನಿನಗೆ ಈ ಥರ ಕೆಟ್ಟ ಕನಸಾಗಿದೆಯಲ್ಲ, ಆ ಕನಸಲ್ಲಿ ಏನಾದರೂ ನನಗೇನಾದ್ರು ಏನಾದ್ರು ಮಾಡಿದ್ಲೇನೆ ಮೀನಾ ಅಂತಂದರೆ ನಿನಗೆ ಇದೇ ಚಿಂತೆ ಅಲ್ವಾ ಯಾವಾಗ್ಲೂ, ನನಗೇನಾದರೂ ಪರವಾಗಿಲ್ಲ, ನಿನಗೇನೂ ಆಗಬಾರ್ದಲ್ವ ಅಂತ ಹೇಳ್ಬಿಟ್ಟು ಇಲ್ಲಿ ರೋಹಿಣಿ ಹೇಳ್ತಾ ಇರ್ತಾಳೆ. ಆಗಲ್ಲ ಕಣೆ, ಕನಸಲ್ಲೇ ಇಷ್ಟು ಭಯಂಕರವಾಗಿದೆಯಲ್ಲ ನೀನು ಬಿದ್ದಿರೋ ಕನಸು, ರಿಯಲ್ಲಾಗಾದರೆ ಹೇಗಾಗುತ್ತೆ ಅಂತ ಭಯ ಆಗ್ತಿದೆ ಕಣೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆದರೆ ಇಲ್ಲಿ ಅವರಮ್ಮನ ಕರೆಸಿರ್ತಾಳಲ್ವ ರೋಹಿಣಿ, ಅವರಮ್ಮನ್ನ ಯಾಕೆ ಕರೆಸಿರ್ತಾಳೆ ಅಂತಂದರೆ ಒಂದು ಫೋಟೋನ ತೊಗೊಂಡು ಬರೋಕ್ಕೆ ಕೇಳಿರ್ತಾಳೆ. ಆ ಫೋಟೋನ ತೊಗೊಂಡು ಬರೋಕ್ಕೆ ಕೇಳಿದಾಗ ಅವರಮ್ಮ ಕೇಳ್ತಾಳೆ, ರೋಹಿಣಿಯರಮ್ಮ, ಯಾಕಮ್ಮ ಇದು ಫೋಟೋ ಅಂತ ಕೇಳ್ತಾಳೆ. ಅಮ್ಮ ಒಂದು ಕೆಲಸ ಇದೆಯಮ್ಮ ಈ ಫೋಟೋದ ಹತ್ರ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಪೂಜೆ ಇದ್ಕೊಂಡು ಅದೇನು ಹೇಳೆ ನಿಮ್ಮ ಅಮ್ಮನಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದೇನಿಲ್ಲಮ್ಮ, ಮನೇಲಿ ಈ ಥರ ಎಲ್ಲ ನಡೀತು, ಏಕೆ ಅಂತಂದರೆ ಈಗ ನಾನು ದಿನಾ ಸುಳ್ಳು ಹೇಳ್ಕೊಂಡು ಇರೋಕ್ಕಾಗೋದಿಲ್ಲ, ಹಾಗಾಗಿ ಇದೊಂದು ಸುಳ್ಳು ಹೇಳ್ಬಿಟ್ಟಿದ್ದೀನಮ್ಮ ಮನೇಲಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ರೋಹಿಣಿ. ಇನ್ನೆಷ್ಟು ಸುಳ್ಳು ಹೇಳ್ಬೇಕು ಅಂದ್ಕೊಂಡಿದ್ದೀಯ ನೀನು ಕಲ್ಯಾಣಿ, ಇಷ್ಟೊಂದೆಲ್ಲ ಸುಳ್ಳು ಹೇಳ್ಕೊಂಡು ಹೇಗೆ ಜೀವನ ಮಾಡ್ತಾ ಇದೀಯಾ? ಒಂದು ಬಿಟ್ಟು ಒಂದು ಸುಳ್ಳು ಹೇಳ್ತಲೇ ಇರ್ತೀಯಲ್ಲ ಮನೇಲಿ, ಸಾಲು ಸಾಲಾಗಿ ಸುಳ್ಳು ಹೇಳಿದೆ ಎಷ್ಟು ದಿನದಿಂದ, ಈಗೂ ಕೂಡ ಸುಳ್ಳು ಹೇಳ್ತಾ ಇದೀಯಲ್ಲ ನೀನು ಅಂತ ಹೇಳಿದಾಗ, ಅಲ್ಲ ಕಣಮ್ಮ, ಅಟ್ಲೀಸ್ಟು ಈ ಥರ ಡ್ರಾಮಾ ಆಡಿದ್ವಲ್ಲ ಮನೇಲಿ, ಈ ಡ್ರಾಮಾ ಆಡಿರೋದಕ್ಕೆ ಒಂದಾದರೂ ಒಂದು ಸಾಕ್ಷಿ ಅಂತ ಬೇಕಲ್ವಾ, ಹಾಗಾಗಿ ಈ ಫೋಟೋನ ತೊಗೊಂಡು ಬಾ ಅಂತ ಹೇಳಿದ್ನಮ್ಮ ನಿನಗೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಅಲ್ಲ ಕಲ್ಯಾಣಿ, ನಿಜ ಹೇಳ್ಬಿಡೆ ಮನೇಲಿ, ನಿಜ ಹೇಳ್ಬಿಟ್ಟು ಹೇಗಾದರೂ ಮಾಡಿ ನೀನು ಇದರಿಂದ ಬಚಾವಾಗೆ, ದಿನ ಈ ರೀತಿ ಸಾಲು ಸಾಲಾಗಿ ಸುಳ್ಳು ಹೇಳಿ ಸಿಗಾಕೋಬಿಡುವೆ ರೋಹಿಣಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಯಾಕೆ ಹೇಳು, ಬಂದ್ಬಿಡು, ನಿಜ ಹೇಳ್ಬಿಟ್ಟು ಅವ್ರ ಹತ್ರ ನಾನು ಹೊಡೆಸ್ಕೊಳ್ಳ, ಮೊನ್ನೆ ದುಡ್ಡಿನ ವಿಷಯದಲ್ಲೇ ಏನೆಲ್ಲ ಆಯಿತು ಅಂತ ನಿನಗೆ ಹೇಳಿದ್ದೀನಿ ತಾನೇ ನಾನು, ಮತ್ತೆ ನೀನು ನಿಜ ಹೇಳು ಅಂತ ಹೇಳ್ತಾ ಇದೆಯಲ್ಲ, ನಾ ಮತ್ತೆ ಹೇಗೆ ಬಾರಿಸಿದ್ರಂತ ಗೊತ್ತಾ ನನ್ನ, ಈ ವಿಷಯನೇನಾದರೂ ಹೇಳಿದರೆ ನನ್ನ ಮನೇಲಿ ಕೂಡ ಇಟ್ಕೊಳ್ಳೋದಿಲ್ಲ ಅವರು, ಹಾಗೆ ಸಾಕಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಮ್ಮ ಇದೆಲ್ಲಿಂದ ಬಂತಂತ ಗೊತ್ತಾ, ನೀನು ಮಾಡಿರೋದು ಒಂದು ಕಥೆಯಿಂದ, ನೀನು ಕರೆಕ್ಟಾಗಿ ನನ್ನ ಜೀವನ ಸರಿ ಮಾಡಿಲ್ಲ ಅಂತಂದಿದ್ರೆ, ಇವತ್ತು ಸರಿ ಮಾಡಿದರೆ ನನಗೆ ಈ ಥರ ಪರಿಸ್ಥಿತಿ ಬರ್ತಾ ಇರಲಿಲ್ಲ, ಇದೆಲ್ಲ ನಿನ್ನಿಂದನೇ ಅಂತೇಳಿ ಅವರಮ್ಮನ ಬೈತಾ ಇರ್ತಾಳೆ. ಪೂಜೆ ಇದ್ಕೊಂಡು ಬೈತಾಳೆ, ಯಾಕೆ ಅವ್ರನ್ನ ಆಗ ಬೈತಾ ಇರ್ತೀಯ ಯಾವಾಗ್ಲೂ, ಅವ್ರು ಹೇಳೋದು ಒಳ್ಳೇದಕ್ಕೆ ಕಣೆ ನಿನಗೆ ಅಂದಾಗ, ನೋಡು ಪೂಜಾ, ಅವ್ರು ಒಳ್ಳೆತನ ನನಗೆ ಗೊತ್ತಿದೆ, ಅವರಲ್ಲೇ ಹೇಳಿ ನನ್ನ ಬಾವಿ ತಳ್ಳಿ ಆಯಿತು ಆಗಲೇ, ಅದಕ್ಕೆ ಇವಾಗ ನನ್ನ ಜೀವನನ ನಾನು ಕಟ್ಕೊಳಕ್ಕೆ ಹೊರಟಿದ್ದೀನಿ, ಯಮನ ವಿಷಯ ಎಲ್ಲ ನಾನು ಕೇಳೋದಿಲ್ಲ ಕಣೆ ಅಂತೇಳ್ಬಿಟ್ಟು ಅವ್ರ ಅಮ್ಮನಿಗೆ ಹೇಳ್ತಾ ಇರ್ತಾಳೆ. ಬೇಡ ಕಣೆ, ಬೇಡ ಕಣೆ, ನಿನ್ನ ಒಳ್ಳೇದಕ್ಕೆ ಕಣೆ, ಆಗಲೂ ನಿನ್ನ ಒಳ್ಳೇದಕ್ಕೆ ಹೇಳಿದ್ದೆ, ಆದರೆ ನೀನೇ ಹಾಳು ಮಾಡಿಕೊಂಡೆ, ಈಗೂ ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ ಕಣೆ, ಅರ್ಥ ಮಾಡ್ಕೊಂಡು ನಿಜಾನ ಹೇಳೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಮ್ಮ, ನಿಜಾನ ಹೇಳಿದರೆ ಏನಾಗುತ್ತಂತ ನಿನ್ಗೆ ಆಲ್ರೆಡಿ ಹೇಳಿದ್ದೀನಿ, ನನಗೊಂದು ವಿಷಯ ಗೊತ್ತೇನಮ್ಮ, ನನಗೆ ಮನೋಜನ್ನ ಬಿಟ್ಟು ಇರೋ ಶಕ್ತಿ ಇಲ್ಲಮ್ಮ ಅಂಥೇಳಿ ರೋಹಿಣಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ, ಅಲ್ಲ ಕಣೆ, ಮನೋಜನ್ ಬಿಟ್ಟಿರೋ ಶಕ್ತಿ ಇಲ್ಲ ಅಂತ ನೀನು ಹೇಳ್ತಾ ಇದೀಯಾ, ಆದರೆ ಮನೋಜ ನೀನು ಆಲ್ರೆಡಿ ಒಂದ್ಸರಿ ಬಿಟ್ಕೊಟ್ಟಿದ್ದಾನಲ್ಲ ಅಂತ ಹೇಳಿದಾಗ ರೋಹಿಣಿ ಈ ಕಡೆ ತಿರ್ಕೊಂಡು, ಬಿಟ್ಕೊಟ್ಟಿದ್ದಾನಮ್ಮ, ಏನು ಮಾಡೋಕ್ಕಾಗೋದಿಲ್ಲ, ಅವನಿಗೆ ಅಷ್ಟೊಂದು ಬುದ್ಧಿ ಇದ್ದಿದ್ರೆ ನನ್ನ ಬಿಟ್ಕೊಡ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ರೋಹಿಣಿ ಹೇಳಿದ್ದು, ಒಂದು ಕೆಲಸ ಮಾಡು ನೀನು, ಫಸ್ಟು ಕಲ್ಯಾಣಿ ಅಂತ ಕರಿತಾ ಇರ್ತಾಳೆ, ಅವಳು ನಿಜವಾದ ಹೆಸರು ಕಲ್ಯಾಣಿ. ನೀನು ಒಂದು ಕೆಲಸ ಮಾಡು ಕಲ್ಯಾಣಿ, ಒಂದು ಮಗುನ ಮಾಡ್ಕೊಬಿಡು, ಮಗುನ ಮಾಡಿಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ, ಹಾಗಾಗಿ ಫಸ್ಟು ಒಂದು ಮಗುನ ಮಾಡ್ಕೊ ಅಂತೇಳಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ರೋಹಿಣಿ ತುಂಬ ಫೀಲ್ ಮಾಡ್ಕೊತಾಳೆ ಮಗುನ ಮಾಡ್ಕೊ ಅಂದ ತಕ್ಷಣ. ಹಾಗಂದ ತಕ್ಷಣನೇ ಅಮ್ಮ ಮಾಡ್ಕೊಳ್ಳೋಕ್ಕೇನು ವಸ್ತು ಅಂತ ಅಂದ್ಕೊಂಡಿದ್ಯಾ, ಅದೆಲ್ಲ ಆಗೋದು ಬೇಡವಾ ಅಂತೇಳಿ ಹೇಳ್ತಾಳೆ. ಹಂಗೆ ಹೇಳ್ಬಿಟ್ಟು ಅವ್ರಮ್ಮನ ಚೆನ್ನಾಗಿ ಬೈದು, ಪೂಜಾ ಇವ್ರಿಗೆ ಒಂದು ಗಂಟೆ ಬಿಟ್ಬಿಟ್ಟು ಒಂದು ಆಟನ ಮಾಡಿಕೊಟ್ಟು ಹೋಗೋಕೆ ಹೇಳಿ ಅಂತೇಳ್ಬಿಟ್ಟು ಅಲ್ಲಿ ನಿಂತ್ಕೊಳ್ಳೋದಿಲ್ಲ, ಹೊರಟೋಗ್ತಾಳೆ. ಇಲ್ಲಿ ಒಂದು ಕಡೆ ಒಂದು ಪೊಲೀಸ್ನವರು ಬರ್ತಾ ಇರ್ತಾರೆ. ಇಲ್ಲಿ ಅಜ್ಜಿ ತಾತ ಚಪ್ಪಲಿ ಹೊಲ್ಕೊಂಡು ಒಂದು ಮರದ ಕೆಳಗಡೆ ಇರ್ತಾರಲ್ವ, ಆ ಚಪ್ಪಲಿ ಮಾರೋರ್ನ ಎಲ್ಲ ಎತ್ತಾಕ್ಸ್ಬೇಕು ಅಂತ ಬರ್ತಾ ಇರ್ತಾರೆ. ಇನ್ನೊಂದು PC ಬಂದ್ಬಿಟ್ಟು, ಇಲ್ಲಿ ಬೀದಿಲೆಲ್ಲ ಚಪ್ಪಲಿನ ಈ ರೀತಿ ಎಲ್ಲ ಮಾರಬಾರ್ದು, ಜನಗಳಿಗೆ ತೊಂದರೆ ಆಗುತ್ತೆ, ಇದೆಲ್ಲ ಸರ್ಕಾರದ್ದು ರೂಲ್ಸ್ ಬಂದಿದೆ, ಈ ರೀತಿ ಬೀದಿ ಬದಿ ವ್ಯವಹಾರಗಳೆಲ್ಲ ಮಾಡಬಾರ್ದು ಅಂತೇಳಿ ಹೇಳ್ತಾ ಇರ್ತಾರೆ. ಹಾಗೆ ಹೇಳ್ದಾಗ, ಅಯ್ಯೋ ಅಪ್ಪ, ನಮ್ಮ ಹೊಟ್ಟೆ ಮೇಲೆ ಯಾಕಪ್ಪ ಬಡಿತಾ ಇದ್ದೀರಾ, ದಯವಿಟ್ಟು ನಮ್ಮನ್ನು ಬದುಕಕ್ಕೆ ಬಿಟ್ಬಿಡ್ರಪ್ಪ, ನಾವು ಯಾರಿಗಪ್ಪ ಹಿಂಸೆ ಆಗಿದ್ದೀವಿ ಅಂತ ತಾತ ಹೇಳ್ತಾ ಇರ್ತಾರೆ. ನೀವು ಯಾರಿಗೆ ಹಿಂಸೆ ಆಗಿದೆಯೋ ಬಿಟ್ಟಿದ್ದೀರೋ ಗೊತ್ತಿಲ್ಲ, ಆದರೆ ನೀವು ಇವಾಗ ಎತ್ಕೊಳ್ಳೇಬೇಕು ಈ ಸ್ಲಿಪ್ಪರ್ನೆಲ್ಲ, ನೀವೆಲ್ಲಾದರೂ ಬೇರೆ ಕಡೆ ಹೋಗಿ ಬಿಸ್ನೆಸ್ ಮಾಡ್ಕೊಳ್ಳಿ ಅಂತೇಳಿ PC ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಅವ್ರನ್ನೋಗಿ ರಿಕ್ವೆಸ್ಟ್ ಮಾಡಿ ಅಂತ ಹೇಳಿದಾಗ ಪಾಪ ಅಜ್ಜಿ ತಾತ ಇಬ್ಬರು ಓಡಿ ಬರ್ತಾರೆ ಅಪ್ಪಿಯ ದೊಡ್ಡ ಪೊಲೀಸ್ನ ಹತ್ರ. ಪೊಲೀಸ್ ಹತ್ರ ಬಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ, ಸರ್ ದಯವಿಟ್ಟು ಬಿಟ್ಬಿಡಿ ಸರ್, ನಮಗೆ ತಿನ್ನೋಕೆ ಊಟಕ್ಕೆ ಅನ್ನ ಇಲ್ಲ ಸರ್, ಈ ಚಪ್ಪಲಿ ವ್ಯಾಪಾರ ನಾವು ಮಾಡಿಲ್ಲ ಅಂತಂದರೆ ಚಪ್ಪಲಿ ಹೊಲಿಯೋ ಕೆಲಸ ನಮಗೆ ಜೀವನ ಮಾಡೋಕ್ಕೆ ಆಗೋದಿಲ್ಲ ಅಂತೇಳ್ಬಿಟ್ಟು ಕಾಲಿಡ್ಕೊಳಕ್ಕೆ ಹೋಗ್ತಾನೆ. ಏ ಹೋಗಯ್ಯ, ಇದು ಇಂಥವೆಲ್ಲ ನಾನು ಒಂದು ದಿನಕ್ಕೆ ಎಷ್ಟು ನೋಡ್ತೀನಿ ಏನೋ, ಈ ಥರ ಕರುಣೆ ಎಲ್ಲ ನನ್ನ ಹತ್ರ ಇಟ್ಕೊಳಕ್ಕೆ ಹೋಗ್ಬೇಡ, ಒಂದಿನಕ್ಕೆ ನಾನು ಸಾವಿರಾರು ಜನ ನೋಡ್ತೀನಿ ಈ ಥರ ರಿಕ್ವೆಸ್ಟ್ ಮಾಡೋರ್ನೆಲ್ಲ ಅಂತೇಳ್ಬಿಟ್ಟು ತಾತನ ತಳ್ಳೇ ಬಿಡ್ತಾರೆ. ಅಲ್ಲಿ ಒಂದು ಕಡೆ ಅಂಗಡಿ ಇರುತ್ತಲ್ವ, ಅಂಗಡಿನ ಕೂಡ ಎಲ್ಲ ಎತ್ತಿ ಬಿಸಾಕ್ಬಿಡ್ತಾರೆ. ಅಷ್ಟರಲ್ಲೇ ಸೂರ್ಯ ಮೀನಾ ಕಾರಲ್ಲಿ ಬರ್ತಾ ಇರ್ತಾರೆ. ಕಾರಲ್ಲಿ ಬರಬೇಕಾದಾಗ ನೋಡಿಬಿಟ್ಟು ಓಡ್ ಬರ್ತಾಳೆ ಮೀನಾ. ಅಯ್ಯೋ ದಯವಿಟ್ಟು ಬಿಟ್ಬಿಡಿ ಸರ್, ಯಾಕೆ ಸರ್ ಅವ್ರನ್ನೆಲ್ಲ ಈ ಥರ ಹಿಂಸೆ ಕೊಡ್ತಾ ಇದ್ದೀರಾ ಸರ್ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಇಲ್ಲಿ ಸೂರ್ಯ ಕೂಡ ಅಷ್ಟೇ, ಸರ್ ಯಾಕೆ ಸರ್ ಈ ರೀತಿ ಬೀದಿಲಿ ಏನೋ ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ ಅವರಿಬ್ಬರು ಮುದುಕರು ಸರ್, ಯಾಕೆ ಸರ್ ಈ ಥರ ಹಿಂಸೆ ಕೊಡ್ತಿದ್ದೀರಾ ಅಂತ ಹೇಳಿದಾಗ, ಅವರು ಇದು ಸರ್ಕಾರದ ರೂಲ್ಸ್ ಕಣಯ್ಯ, ನೀನ್ಯಾರಯ್ಯ ಕೇಳೋಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತು ಸೂರ್ಯ ಇದ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟು PCನ ಇನ್ನೊಬ್ಬರು ಪೊಲೀಸ್ನವ್ರು ಇರ್ತಾರಲ್ಲ ಅವ್ರನ್ನ ಕೇಳ್ತಾನೆ, ಸರ್ ಇದು ಮಾಡೋದು ಸರಿನಾ ಸರ್ ಅಂತಂದಾಗ, ಇದೆಲ್ಲ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೀವಿ ಅಂದಾಗ, ಅವರು ಕೂಡ ಜನಗಳು ನಡಂತ್ರೆ ಸರ್ ಇರೋದು, ಅವ್ರಿಗೆ ಜೀವನ ಮಾಡೋ ಅಧಿಕಾರನೇ ಇಲ್ವಾ ಅಂತ ಹೇಳ್ಬಿಟ್ಟು ಹೇಳಿದಾಗ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ. ರಿಕ್ವೆಸ್ಟ್ ಮಾಡಿದ ತಕ್ಷಣವೇ ಅಜ್ಜಿನ ಒಂದು ಕಡೆ ತಳ್ಳೇ ಬಿಡ್ತಾನೆ. ಕೆಳಗಡೆ ಬಿದ್ದುಬಿಟ್ಟು ಅಜ್ಜಿ ರಕ್ತ ಬಂದ್ಬಿಡುತ್ತೆ. ಆವಾಗ ಸೂರ್ಯನಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಕೋಪ ಬಂದುಬಿಟ್ಟು ಲಾಸ್ಟ್ಗೆ ಹೋಗಿ ಕೊಳ್ಪಟ್ನಿಗೆ ಕೈ ಹಾಕೇ ಬಿಡ್ತಾನೆ. ಏಯ್ ಏನೋ ನೀನು ಪೊಲೀಸ್ನೇ ಕೈ ಹಾಕ್ತಾ ಇದೆಯಲ್ಲೋ ಅಂದಾಗ, ಸರ್ ಪೊಲೀಸ್ನಲ್ಲ ಸರ್, ನಾನು ದೊಡ್ಡ ವ್ಯಕ್ತಿ ಮೇಲೆ ಈ ರೀತಿ ನಾನು ಬೀದಿಲಿ ಶರ್ಟ್ ಇಟ್ಕೊಂಡು ಹೇಳ್ತಿದ್ದೀನಿ, ನನ್ನ ಬಗ್ಗೆ ನಿಮ್ಗಿನ್ನೂ ಗೊತ್ತಿಲ್ಲ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ನಿನಗಿದೆ ಕಣೋ, ನಿನಗೆ ಮಾರಿ ಹಬ್ಬ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರು ಹೇಳ್ತಾರೆ. ಸರ್ ಒಂದು ವಿಷಯ ಗೊತ್ತಾ, ಈ ರೀತಿ ಸಾರ್ವಜನಿಕಗಳಿಗೆ ತೊಂದರೆ ಆಗುತ್ತಂತ ಹೇಳ್ತಾ ಇದ್ದೀರಲ್ಲ, ಆದರೆ ಇವರಿಲ್ಲ ಅಂತಂದರೆ ಚಪ್ಪಲಿ ಹೊಲ್ಕೊಡೋರೇ ಇಲ್ಲ ಸರ್. ಯಾಕೆ ಗೊತ್ತಾ, ಸಾರ್ವಜನಿಕಗಳಿಗೆ ಇವ್ರು ಹೆಲ್ಪ್ ಆಗೋದು, ಏಕೆ ಅಂದರೆ ಚಪ್ಪಲಿ ಹರಿದೋದಾಗ ಹೊಲ್ಕೊಡ್ತಾರೆ ಸರ್ ಅವರು ಅಂದಾಗ, ಇನ್ನೊಬ್ಬನ PC ಬಂದ್ಬಿಟ್ಟು ಬಿಡಯ್ಯ ಏನಯ್ಯ ನೀನು ಪೊಲೀಸ್ ಮೇಲೆ ಕೈ ಹಾಕ್ತಾ ಇದೀಯಾ ಅಂತ ಅಂದಾಗ, ಸರ್ ನೋಡಿರಿ ಸರ್ ತಾತ ಅಜ್ಜಿ ಹೇಗೆ ಬಿದ್ದೋಗಿದ್ದಾರೆ, ಅಲ್ಲ ಸರ್ ಈ ರೀತಿ ಮಾಡೋದು ನೀವು ನ್ಯಾಯನ ಅಂದಾಗ, ಮೀನಾ ಇದ್ಕೊಂಡು ಅಜ್ಜಿನ ಎತ್ತಕ್ಕೆ ಹೋದಾಗ ರಕ್ತ ಆಗಿರುತ್ತೆ ತಲೆಗೆ. ರೀ ಬನ್ನಿರಿ, ನೀವು ಅವ್ರ ಹತ್ರ ಜಗಳಾಡಬೇಡಿ, ಅಜ್ಜಿಗೆ ರಕ್ತ ಬರ್ತಾಯಿದೆ ಸರ್, ಈ ಥರ ಬನ್ನಿ ಬನ್ನಿ ಅಂತ ಕರೆದಾಗ ಸೂರ್ಯ ಓಡೋಗ್ತಾನೆ. ಓಡೋಗ್ಬಿಟ್ಟು ರಕ್ತ ಬರೋದು ನೋಡಿ ತಲೆ ಮೇಲೆ ಕೈ ಇಟ್ಕೊಂಡು, ಅಯ್ಯೋ ಮೀನಾ ಇದೇನು ಮೀನು ಹೀಗಾಗೋಯ್ತು ಅಂತೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಎತ್ತಿ ಎತ್ತಿ ಅಂತೇಳ್ಬಿಟ್ಟು ಅಲ್ಲಿರೋರ್ನೆಲ್ಲ ಕರೆದ್ಬಿಟ್ಟು ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗ್ತಾನೆ ಸೂರ್ಯ. ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾನೆ ಅಜ್ಜಿನ. ಇಲ್ಲಿ ಅಂಕಲ್ ಇರ್ತಾರಲ್ಲ ತಾತ, ಯಪ್ಪ ಸೂರ್ಯ ಏನಪ್ಪ ನಿನ್ನಿಂದ ನನಗೆ ಇಷ್ಟೊಂದು ಸಹಾಯ ಆಗ್ತಿದೆ, ನನ್ನ ಮಕ್ಕಳು ಬೀದಿಗೆ ಹಾಕಿದ್ರು ನನ್ನ, ಆದರೆ ಬೀದಿಲೇ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡೋಣ ಅಂತಂದರೆ ಬೀದಿಯಿಂದನೇ ನಮ್ಮನ್ನು ಎತ್ತಂಗಡಿ ಮಾಡಿಸ್ತಾ ಇದ್ದಾರೆ, ನಾವು ಎಲ್ಲಪ್ಪ ಹೋಗಲಿ, ಅಲ್ಲಪ್ಪ ನನ್ನ ಹೆಂಡ್ತಿಗೆ ಹಿಂಗೆ ಆಗೋ ಬದಲು ಇಬ್ಬರಿಗೆ ಈ ರೀತಿ ಆಗಿ ನಾವು ಸತ್ತೋಗಿದ್ರೆ ಯಾವ ಟೆನ್ಷನ್ ಇರ್ತಿರ್ಲಿಲ್ಲ ಅಂತ ತಾತ ಹೇಳ್ತಾ ಇರ್ತಾರೆ. ಅಯ್ಯೋ ತಾತ ನೀವು ಸುಮ್ಮನಿರಿ, ಏನಕ್ಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ, ಸತ್ತೋಗೋ ಮಾತೆಲ್ಲ ಯಾಕೆ ಮಾತಾಡ್ತಾ ಇದ್ದೀರಾ ಅಂತ ಮೀನಾ ಬೈತಾ ಇರ್ತಾಳೆ. ಸೂರ್ಯ ಕೂಡ ಅಷ್ಟೇ, ನೀವು ದಯವಿಟ್ಟು ಸುಮ್ಮನಿರಿ, ಈ ರೀತಿ ಎಲ್ಲ ಮಾತಾಡಬೇಡಿ, ಏನೂ ಆಗಲ್ಲ ಅಜ್ಜಿಗೆ ಆರಾಮಾಗ್ತಾರೆ, ಸುಮ್ಮನಿರಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಆಗ ಡಾಕ್ಟರು ಒಳಗಲಿಂದ ಬರ್ತಾರೆ. ಒಳಗಡೆಯಿಂದ ಬಂದ ತಕ್ಷಣವೇ ಏನಿದು, ಇದು ಪೊಲೀಸ್ ಕಂಪ್ಲೇಂಟ್ ಏನೂ ಮಾಡಿಲ್ವಾ ಅಂದಾಗ, ಅಲ್ಲ ಮೇಡಮ್ ಪೊಲೀಸ್ನವರೇ ಈ ರೀತಿ ಮಾಡಿದಾಗ ಪೊಲೀಸ್ ಮೇಲೆ ನಾವು ಹೇಗೆ ಮೇಡಮ್ ಕಂಪ್ಲೇಂಟ್ ಕೊಡಲಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಿರ್ತಾನೆ. ಅಯ್ಯೋ ಏನಪ್ಪ ಇದು ನಿಜನಾ, ಪೊಲೀಸ್ನವರೇ ಮಾಡಿರೋದಾ ಅಂತ ಹೇಳ್ಬಿಟ್ಟು ಡಾಕ್ಟರು, ನೋಡಪ್ಪ ಇವ್ರಿಗೆ ಬಿ ಗ್ರೇಡಲ್ಲಿ ಬಿ ಗ್ರೂಪಲ್ಲೇನೋ ಅಂತ ಅನಿಸುತ್ತೆ, ಅದರಲ್ಲಿ ಒಂದು ರಕ್ತ ಬೇಕಾಗುತ್ತೆ, ರಕ್ತ ಸ್ವಲ್ಪ ವೀಕ್ನೆಸ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಒಂದು ರಕ್ತನ ಅರೇಂಜ್ ಮಾಡಿ ನಾವು ಹಾಸ್ಪಿಟ್ಲಲ್ಲೆಲ್ಲ ವಿಚಾರಿಸ್ತೀವಿ, ನೀವು ಕೂಡ ಹೊರ್ಗಡೆಯಿಂದ ಎಲ್ಲಾದರೂ ರಕ್ತನ ಏರ್ಪಾಟು ಮಾಡಿಯಪ್ಪ, ಒಂದು ಬಾಟಲ್ ರಕ್ತ ಹಾಕಬೇಕು ಅಂತ ಹೇಳ್ತಾರೆ. ಆವಾಗ ಇವಾಗ ನೋಡ್ಬೋದಾ ಅಜ್ಜಿನ ಅಂತ ಹೇಳ್ಬಿಟ್ಟು ಕೇಳಿದಾಗ ಡಾಕ್ಟರು ಹೋಗಿ ನೋಡ್ಬೋದು ಅಂತ ಅಂದಾಗ ಹೋಗಿ ನೋಡ್ತಾರೆ. ಸೂರ್ಯ ಮೀನಾಗೆ ಅಜ್ಜಿ ಕೈ ಮುಗೀತಾರೆ. ಅಜ್ಜಿ ನೀವು ಸುಮ್ಮನೆ ರೀ, ಕೈ ಕೆಳಗಿಳಿಸಿ, ಇಂಜೆಕ್ಷನ್ ಎಲ್ಲ ಹಾಕಿದ್ದಾರೆ, ಕೈಗೆ ಈ ರೀತಿಯೆಲ್ಲ ಕೈನ ಎತ್ತಬಾರ್ದು ನೀವು ಅಂತೇಳಿ ಸೂರ್ಯ ಹೇಳ್ತಿರ್ತಾನೆ. ನಿಮ್ಮ ಋಣ ನಮ್ಮ ಮೇಲಿದೆ ಕಣಪ್ಪ, ನಮ್ಮನ್ನು ಈ ರೀತಿಯೆಲ್ಲ ಕಾಪಾಡ್ತಾ ಇದ್ದೀರಾ ನೀವು, ತುಂಬ ಖುಷಿ ಆಗ್ತಿದೆ ಸೂರ್ಯ ನನಗೆ ಅಂತೇಳಿ ಅಜ್ಜಿ ತಾತನಿಗೆ ಹೇಳ್ತಾ ಇರ್ತಾರೆ. ನೋಡಿ, ನೀವು ಫಸ್ಟು ಅಜ್ಜಿನ ಆರಾಮಾಗಿ ನೋಡಿಕೊಂಡು ಇರಿ, ನಾವು ಸ್ವಲ್ಪ ಹೊರಗಡೆ ಕೆಲಸ ಇದೆ ಹೋಗ್ಬಿಟ್ಟು ಬರ್ತೀವಿ ನಾವು ಅಂತೇಳಿ ಸೂರ್ಯ ಹೇಳ್ಬಿಟ್ಟು ಬರ್ತಾನೆ. ಆದರೆ ಇಲ್ಲೊಂದು ಕಡೆ ರಂಗನಾಥು ಮನೋಜನ್ಗೆ ಬುದ್ಧಿ ಹೇಳ್ತಾ ಇರ್ತಾನೆ. ಏನೇನೋ ಗಾದೆ ರೂಪದಲ್ಲೆಲ್ಲ ಹೇಳ್ಕೊಂಡು, ಮನೋಜ ಚೇಂಜ್ ಆಗೋ, ತಿದ್ದಕ್ಕೆ ತಂದೆ ಇದ್ದೀನಿ, ಹಾಂ ನಿನ್ನ ತಿದ್ದಕ್ಕೆ ತಮ್ಮಂದಿರಿದ್ದಾರೆ, ಯಾಕೋ ನೀನು ಈ ರೀತಿ ಯಾವಾಗೂ ಟ್ರ್ಯಾಬೆ ಥರ ಆಡ್ತಿದ್ಯಲ್ಲ ಗೂಬೆ ನನ್ನ ಮಗನೇ ಅಂತೇಳಿ ಬೈತಾ ಇರ್ತಾರೆ. ಸೊ ಇಲ್ಲಿ ಇದ್ಕೊಂಡು ಶಾಂತಿ ಇದ್ಕೊಂಡು ಯಾಕ್ರಿ ಅವನ್ನ ಬೈತಾ ಇದ್ದೀರಾ, ಸುಮ್ಮನೆ ಬಿಟ್ಬಿಡಿ ಅವನ್ನ ಅಂತಂದಾಗ ಮನೋಜನ ಮತ್ತೆ ಶಾಂತಿ ಬೈತಾ ಇರ್ತಾಳೆ. ಯಾಕೋ ತಲೆ ಬಗ್ಸ್ಕೊಂಡು ಕೂತಿದ್ಯಾ, ನಿನ್ನೆ ಕಣೋ ನಿಮ್ಮಪ್ಪ ಬೈತಾ ಇರೋದು, ಡ್ರಾಬೆ ನನ್ನ ಮಗನೇ ಗೂಬೆ ನನ್ನ ಮಗನೇ ಅಂತ ನಿನ್ನ ಬೈತಿದ್ದೀನಿ, ಮನೋಜ ಒಂಚೂರು ಚೇಂಜ್ ಆಗು ಅಂತೇಳಿ ಅವರಮ್ಮ ಬೈತಾ ಇರ್ತಾಳೆ. ಅಯ್ಯೋ ನಾನ್ಯಾಕಮ್ಮ ಚೇಂಜ್ ಆಗಲಿ, ನಾನು ಕರೆಕ್ಟಾಗಿದ್ದೀನಿ, ನಾನು 5 ಡಿಗ್ರಿ ಮನೋಜ ಇಲ್ಲಿ ಕೂತಿರೋದು, ನನ್ನ ಯಾವಾಗೂ ಡ್ರಾಬೆ ಗೂಬೆ ಅಂತಂದ್ಬಿಟ್ರೆ ನಾನು ಡ್ರಾಬೆ ಗೂಬೆ ಆಗ್ಬಿಡ್ತೀನಾ, ನಾನು 5 ಡಿಗ್ರಿ ಮನೋಜ ಇಲ್ಲಿ ಅಂತೇಳಿ ಅವ್ನು ದಿಮಾಕ್ ಮಾಡ್ತಾ ಇರ್ತಾನೆ. ಆದರೆ ರಂಗನಾಥ್ ಅವ್ರು ಮಾತ್ರ ನೀನು ಯಾವತ್ತೂ ಜೀವನದಲ್ಲೂ ಚೇಂಜ್ ಆಗಲ್ಲ, ನಿನ್ನ ಹಣೆ ಬರನೇ ಇಷ್ಟು, ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ ರಂಗನಾಥ್ ಅವರು ಗಾದೆ ರೂಪದಲ್ಲಿ ಗಾದೆಗಳೆಲ್ಲ ಹೇಳ್ಕೊಂಡು. ಶಾಂತಿಗೆ ಮಾತ್ರ ತುಂಬ ಬೇಜಾರಾಗ್ತಾ ಇರುತ್ತೆ. ರೀ ನನ್ನ ಮಗನ್ನ ಬೈಬೇಡ್ರಿ ಪ್ಲೀಸ್ ರೀ, ಬಿಟ್ಬಿಡ್ರಿ, ಅವ್ನು ಯಾಕ್ರಿ ಅಷ್ಟೊಂದೆಲ್ಲ ಬೈತಾ ಇರ್ತೀರಾ ಯಾವಾಗಲೂ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾ ಇರ್ತಾಳೆ. ಹೇಳಿದ ತಕ್ಷಣನೇ ರಂಗನಾಥ್ ಅವ್ರೇನು ಬೈಯೋದು ಬಿಟ್ಬಿಡ್ತಾರ, ಬೈತಲೇ ಇರ್ತಾರೆ ಯಾವಾಗಲೂ ಮನೋಜನ. ಒಂದು ಸ್ವಲ್ಪನಾದರೂ ಚೇಂಜ್ ಆಗೋ ನೀನು ಮನೋಜ, ಈ ರೀತಿ ಇರಬೇಡ್ವೋ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಆ ರೀತಿರೋ ರಕ್ತ ನಿಮ್ಮ ಅಮ್ಮಂದಲ್ವಾ, ನಿಮ್ಮ ಅಮ್ಮನ ಬುದ್ಧಿ ನಿನ್ಗೊಂದು ಸ್ವಲ್ಪನಾದರೂ ಇರಬೇಕಲ್ಲ, ಅದಕ್ಕೆ ನಿಮ್ಮ ಅಮ್ಮನ ಬುದ್ಧಿ ಬಂದಿದೆ ನಿನಗೆ ಅಂಥೇಳಿ ಬೈತಾ ಇರ್ತಾರೆ. ಆದರೆ ಇಲ್ಲೊಂದು ಕಡೆ ಈ ಅಮ್ಮ ರೋಹಿಣಿ ಮಾತ್ರ ನಾಟಕ ಆಡ್ಕೊಂಡು ಬಂದಿರ್ತಾಳೆ, ಒಂದು ಬ್ಯಾಗ್ ಇಟ್ಕೊಂಡು ಬಂದು ಅಳಮುಖ ಮಾಡಿಕೊಂಡು ಯಾಕೆ ರೋಹಿಣಿ ಹೀಗಿದೆಯಾ ಅಂತ ಕೇಳಿದಾಗ ಅಪ್ಪ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾಳೆ. ಅಲ್ಲಿರೋರೆಲ್ಲ ಕಣ್ಣೀರು ಹಾಕ್ತಾ ಇರ್ತಾರೆ ರಂಗನಾಥ್ ಅವರು ಶಾಂತಿ ಅವರು ಎಲ್ರೂ. ಬಿಡಮ್ಮ ಹೋಗಮ್ಮ ಸಮಾಧಾನ ಮಾಡ್ಕೋತಾ ಯಾಕಮ್ಮ ಇಷ್ಟೊಂದು ಅಳ್ತಿದ್ದೀಯ ಅಂತ ಅಂದಾಗ ಆ ಫೋಟೋನ ತಂದಿರ್ತಾಳಲ್ವ, ಆ ಫೋಟೋನ ಅವ್ರಿಗೆಲ್ಲ ಪ್ರೂಫ್ ಮಾಡಬೇಕಲ್ಲ, ನಮ್ಮ ತಂದೆ ಫೋಟೋ ಇದು ಅಂತ ಹೇಳ್ಬಿಟ್ಟು ಆ ಫೋಟೋನ ತೆಗೆದ್ಬಿಟ್ಟು ಫಸ್ಟು ಶಾಂತಿಗೆ ತೋರಿಸ್ತಾಳೆ. ತೋರಿಸಿದ ತಕ್ಷಣವೇ ನೋಡಿ ಅವಳು ಕೂಡ ಕಣ್ಣೀರು ತುಂಬ್ಕೊತಾಳೆ. ಆಮೇಲೆ ಮನೋಜನಿಗೆ ತೋರಿಸಿರ್ತಾಳೆ. ಮನೋಜ ಇದ್ಕೊಂಡು, ಮವ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ, ಈ 5 ಡಿಗ್ರಿ ಮನೋಜನ ಮಾತಾಡಿಸ್ದಲೇ ನೀವು ನನ್ನ ಪರಿಚಯ ಮಾಡ್ಕೊಂಡಲೇ ನೀವು ಸತ್ತೋಗ್ಬಿಟ್ರಿ, ತುಂಬ ಬೇಜಾರಾಗ್ತಿದೆ ಮವ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತು ಮಾವನ ಹತ್ರ ಬಂದು ತೋರಿಸ್ತಾಳೆ ರಂಗನಾಥ್ ಅವ್ರ ಹತ್ರ ಫೋಟೋನ. ಅವರು ಕೂಡ ನೋಡಿ ಕೈ ಮುಗಿತಾರೆ ಫೋಟೋಕ್ಕೆ. ರಂಗನಾಥ್ ಅವರು ಕೈಯೆಲ್ಲ ಮುಗ್ದಿದ್ದಾದಮೇಲೆ ಎಲ್ಲರಿಗೂ ತೋರಿಸಿದ್ದಾದಮೇಲೆ ಮತ್ತೆ ಇಲ್ಲಿ ಟೇಬಲ್ ಇರುತ್ತಲ್ಲ ಊಟದ ಟೇಬಲು, ಅಲ್ಲಿಗೆ ತಂದು ಇಡ್ತಾರೆ. ಇಟ್ಬಿಟ್ಟು ಅದಕ್ಕೆ ಅಲ್ಲ ಕಣೆ ಶಾಂತಿ ಹೂನಾರ ಇದೆಯೇನೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹೌದು ರೀ ಫ್ರಿಜ್ಜಲ್ಲಿದೆ ಹೂನಾರ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ.
ಶಾಂತಿ ಹೇಳಿದ ತಕ್ಷಣವೇ ಹೂನಾರನ ತೊಗೊಂಡು ಬರೋಗೆ ಹೋಗಿ ಅಂತ ಕಳಿಸಿದಾಗ ಮನೋಜನ್ನ ತೋರಿಸಿದ ತಕ್ಷಣವೇ ಅವನು ಮನೋಜ ತುಂಬ ಫೀಲ್ ಮಾಡ್ಕೊತಾನೆ. ಫೀಲ್ ಮಾಡ್ಕೊಂಡು ಹೋಗಿ ಹೂನಾರ ತೊಗೊಂಡು ಬಂದು ಹಾಕೋ ಹೂನಾರ ಅಂತ ಹೇಳ್ತಾರೆ. ಆವಾಗ ಹೂನಾರನ ಹಾಕ್ತಾರೆ ಆ ಫೋಟೋಕ್ಕೆ. ಹಾಕ್ಬಿಟ್ಟು, ಮವ ಯಾಕೆ ಮವ ಈ ಥರ ಮಾಡಿದ್ರಿ, ನನ್ನ ಮೀಟ್ ಮಾಡ್ದಲ್ಲೇ ಹೋಗ್ಬಿಟ್ರಲ್ಲ ಮವ ನೀವು ಅಂತ ಹೇಳ್ಬಿಟ್ಟು ಅವನೊಂಥರ ಗೊತ್ತಲ್ವ ಪೆದ್ದ ಅಂತ ಹೇಳ್ಬಿಟ್ಟು ಮಾತಾಡ್ಕೋತಾ ಇರ್ತಾನೆ. ಇಲ್ಲಿ ರಂಗನಾಥ್ ಅವ್ರು ತಲೆ ತಲೆ ಹೊಡ್ಕೋತಾ ಇರ್ತಾರೆ. ಇವ್ನು ಏನು ಮಾತಾಡ್ತಿದ್ದಾನಂತ ಇವನಿಗೆ ಗೊತ್ತಾಗಬೇಕು, ಇವ್ನು ಯಾವ ಟೈಮಲ್ಲಿ ಏನು ಮಾತಾಡಬೇಕು ಏನಿಲ್ಲ ಅನ್ನೋದು ಇವ್ನಿಗೆ ಗೊತ್ತಾಗ್ತಾ ಇರಲ್ಲ ಅಂತ ರಂಗನಾಥ್ ಅವ್ರು ಅನ್ಕೋತಾ ಇರ್ತಾರೆ ಮನಸ್ಸಲ್ಲಿ. ಆದರೆ ಇಲ್ಲಿ ಒಬ್ಬೊಬ್ಬರೇ ಬಂದ್ಬಿಟ್ಟು ಫೋಟೋದ ಹತ್ರ ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ಹೇಳ್ಕೊತಾ ಇರ್ತಾರೆ. ಹೇಳ್ಕೊಂಡು ಇನ್ನೇನು ಸೂರ್ಯ ಹಾಗೇನೆ ಸಾರಿ ರವಿನೂ ಶ್ರುತಿ ಕೂಡ ಬರ್ತಾರೆ. ರವಿ ಶ್ರುತಿ ಬಂದ ತಕ್ಷಣ ಇಲ್ಲಿ ಶಾಂತಿ ಮೀನಾಗೆ ಸೂರ್ಯಗೆ ರೋಹಿಣಿಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ಸಮಾಧಾನ ಮಾಡ್ಕೊಳ್ಳಮ್ಮ ಪ್ಲೀಸ್ ಅಮ್ಮ, ನೀನು ಅಳಬೇಡ, ನಿನ್ನ ಮಗಳ ಥರ ನೋಡ್ಕೊಂಡಿದ್ದೀವಲ್ಲ ನಾವು ಅಂತ ಹೇಳಿದಾಗ ರಂಗನಾಥ್ ಇದ್ಕೊಂಡು ಅವಳ ಒಂಚೂರು ಸಮಾಧಾನ ಮಾಡು ಅಂತ ಹೇಳಿದಾಗ, ನೀವೇ ಹಗ್ ಮಾಡಿದರೆ ನಾನು ಹೇಗೆ ಸಮಾಧಾನ ಮಾಡಲಿ ಅವಳಿಗೆ ಅಂತ ಹೇಳ್ಬಿಟ್ಟು ಹಗ್ ಮಾಡಿಕೊಂಡು ಸಮಾಧಾನ ಮಾಡ್ತಾ ಇರ್ತಾನೆ. ಸಮಾಧಾನ ಮಾಡ್ಕೊ ಅಂತ, ಸಮಾಧಾನ ಮಾಡು ಅಂತ ಹೇಳಿದ್ದು ಸಮಾಧಾನ ಮಾಡ್ಕೊ ಅಂತಲ್ಲ ಅಂತೇಳಿ ರಂಗನಾಥ್ ಅವನು ಹೇಳ್ತಿರ್ತಾನೆ. ತಲೆ ತಲೆ ಹೊಡ್ಕೋತಾ ಇರ್ತಾನೆ. ಒಂದು ಫೋಟೋಕ್ಕೆ ಹೂನಾರ ಹಾಕಿಬಿಟ್ಟು ಎಲ್ಲ ಮಾಡ್ತಾರೆ. ಇಲ್ಲಿರೋ ಇವರು ಶಾಂತಿಯವ್ರು ಬಂದ್ಬಿಟ್ಟು ಫೋಟೋದ ಮುಂದೆ ನಿಂತ್ಕೊಂಡು, 300 ಕೋಟಿ ಆಸ್ತಿಲಿ ಅಟ್ಲೀಸ್ಟ್ ಒಂದು 100 ಕೋಟಿನಾದರೂ ಕೊಡಲಿಲ್ವಲ್ಲ ಅಂದಾಗ ರಂಗನಾಥ್ ಅವರೆಲ್ಲ ತಲೆ ಬಡ್ಕೋತಾ ಇರ್ತಾರೆ. ಅದೇ ನೀವು ಮನಸ್ಸಲ್ಲಿ ಹೇಳ್ಕೊತಾ ಇಲ್ಲ, ಜೋರಾಗೆ ಹೇಳಿದ್ದೀರಾ ಅಂತ ಹೇಳಿದಾಗ ಶಾಂತಿಗೆ ತುಂಬ ಶಾಕ್ ಆಗುತ್ತೆ. ಅವಳ ಮನಸ್ಸಲ್ಲಿರೋದು ಹೊರಗಡೆ ಬಂತಲ್ವ ಅದಕ್ಕೆ. ಇನ್ನು ಅಷ್ಟರಲ್ಲೇ ಸೂರ್ಯ ಮೀನ ಕೂಡ ಬರ್ತಾರೆ. ಸೂರ್ಯ ಮೀನ ಬಂದ ತಕ್ಷಣ ಏನು ಮನೇಲಿ ಇಷ್ಟೊಂದೆಲ್ಲ ನಡೀತಾ ಇದೆ ಹೊಸ ಹೊಸದೆಲ್ಲ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಕೇಳಿದ ತಕ್ಷಣವೇ ಸೂರ್ಯ ಮನೋಜ ಹೇಳ್ತಾನೆ, ನೋಡು ನಮ್ಮ ಮಾವನ ಫೋಟೋ ಕಣೋ ಇದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದಾ, ಮಾವನ ಫೋಟೋನ ಇಷ್ಟು ದಿನ ಎಲ್ಲಿತ್ತು ಮಾವನ ಫೋಟೋ, ಈಗ ಬಂದ್ಬಿಟ್ಟಿದೆ ಸಡನ್ನಾಗೆ ಅಂತ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ನೋಡೋಣ ಒಂದ್ಸರಿ ಮುಖ ನೋಡೋಣ ಅಂತೇಳಿ ಸೂರ್ಯ ಬರ್ತಾನೆ. ಬಂದು ಆ ಫೋಟೋನ ನೀಟಾಗಿ ಒಂದ್ಸರಿ ಅಬ್ಸರ್ವ್ ಮಾಡಿ ನೋಡ್ತಾನೆ. ಅಬ್ಸರ್ವ್ ಮಾಡಿ ನೋಡಿಬಿಟ್ಟು ಅವನೇನೇನೋ ಒಂಥರ ಗಾದೆ ರೂಪದಲ್ಲಿ ಇದು ಯಾವುದೋ ಹಳ್ಳಿಲಿರೋ ವ್ಯಕ್ತಿಯಲ್ಲ, ನಾನೆಲ್ಲೋ ನೋಡಿದ್ದೀನಿ ಅಂತ ಅನ್ನಿಸ್ತಿದೆ ಅಂತಂದಾಗ ಇವಳು ರೋಹಿಣಿ ಇದ್ಕೊಂಡು ಕಣ್ಬಿಟ್ಕೊಂಡು ಇಷ್ಟಿಷ್ಟಪ್ಪ ಶಾಕ್ ಆಗಿಬಿಡ್ತಾಳೆ. ಅಂದರೆ ಫಾರಿನ್ ಥರ ಮಲೇಷ್ಯಾ ಥರ ಇಲ್ಲ ಈ ವ್ಯಕ್ತಿ ಅಂತ ಅವನ ಅರ್ಥ. ಅಲ್ಲ, ಈ ರೀತಿ ಯಾರಾದರೂ ಇರ್ತಾರ? ಮಲೇಷ್ಯಾದಲ್ಲೇ ತಾನೇ ಇದ್ದಿದ್ದು, ಮಲೇಷ್ಯಾದಲ್ಲಿ ಇರೋರು ತುಂಬ ಗ್ರ್ಯಾಂಡಾಗಿರ್ಬೇಕು ತಾನೇ, ಕೋಟು ಶೂಟು ಎಲ್ಲ ಹಾಕ್ಕೊಂಡು ಪಕ್ಕದಲ್ಲಿ ಒಂದು ಸ್ಟೆಪ್ನಿನ ಇಟ್ಕೊಂಡು ಒಂದು ಪೆನ್ ಇಟ್ಕೊಂಡು ಈ ರೀತಿ ಇರಬೇಕಲ್ವ ಅಂದಾಗ ಇಲ್ಲಿ ರೋಹಿಣಿ ಇದ್ಕೊಂಡು, ನೋಡಿ ಮವ ಸೂರ್ಯ ಹೇಗೆ ಮಾತಾಡ್ತಿದ್ದಾರೆ, ನಮ್ಮಪ್ಪನಿಗೆ ಸ್ಟೆಪ್ನಿ ಹಾಕೋಬೇಕಂತೆ, ನಾವು ಇಷ್ಟೊಂದು ಟೆನ್ಷನ್ಲಿದ್ದಾಗ ಏನೇನೋ ಮಾತಾಡ್ತಿದ್ದಾನೆ ಅಂದಾಗ ರಂಗನಾಥ್ ಇದ್ಕೊಂಡು, ಏ ಸೂರ್ಯ ಸುಮ್ಮನೆ ಇರೋ, ಯಾವ ಟೈಮಲ್ಲಿ ಏನು ಮಾತಾಡ್ಬೇಕನ್ನೋದೇ ಗೊತ್ತಾಗಲ್ಲ ಸೂರ್ಯ ಅಂದಾಗ, ಇಲ್ಲಪ್ಪ ಈಗ ಮಲೇಷ್ಯಾದಲ್ಲಿದ್ದರೆ ಕೋಟು ಶೂಟು ಎಲ್ಲ ಹಾಕೋಬೇಕಲ್ಲ ಅಂದಾಗ ಇಲ್ಲಿ ರೋಹಿಣಿ ನಾಟಕ ಕಟ್ತಾಳೆ. ಮವ ಅವರು 300 ರೂಪಾಯಲ್ಲಿ ಹೋಟ್ಲನ್ನು ಸ್ಟಾರ್ಟ್ ಮಾಡಿ 300 ಕೋಟಿನ ಮಾಡಿರೋರು ಮವ, ಆದರೆ ಅವರು ಇದು ಒಂದು ನಾರ್ಮಲ್ ಫೋಟೋ ಒಂದು ಪೂಜೆ ಮನೇಲಿತ್ತು, ಅದನ್ನು ತೊಗೊಂಡು ಬಂದೆ, ಅವ್ರದ್ದು ಹಳೆ ಫೋಟೋಸ್ ನನ್ನ ಹತ್ರ ಇರೋದಷ್ಟೇ, ಹೊಸ ಫೋಟೋಸ್ ಯಾವುದೂ ಇಲ್ಲ. ಅಂದರೆ ಸಣ್ಣದಾಗಿ ವ್ಯಾಪಾರ ಮಾಡಿ ದೊಡ್ಡದಾಗಿ ಬಿಸ್ನೆಸ್ ಮಾಡಿದರು ಮವ, ದೊಡ್ಡದಾಗಿರೋ ಫೋಟೋಸ್ ಯಾವುದೂ ಇಲ್ಲ ಅಂತಂದಾಗ, ಓ ಹಂಗೆ ಅಂಥೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಸೂರ್ಯನ್ಗೆ ಆಯಮ್ಮ ಏನೇ ಹೇಳಿದ್ರು ಕೂಡ ಸೂರ್ಯನಿಗೆ ಆಯಮ್ಮನ ಮೇಲೆ ನಂಬಿಕೆ ಹೋಗೋದೇ ಇಲ್ಲ, ಕೆಟ್ಟ ನಂಬಿಕೆನೇ ಇರುತ್ತೆ, ಸುಳ್ಳೇ ಹೇಳ್ತಿದ್ದಾಳೆ ರೋಹಿಣಿ ಅನ್ನೋದು ನಂಬಿಕೆ ಇರುತ್ತೆ. ಅದೆಲ್ಲ ಡ್ರಾಮಾ ನಡೆದಾದ್ಮೇಲೆ ತಿರ್ಗಿ ಆಮೇಲೆ ಸೂರ್ಯ, ನನಗೆ ನಮ್ಮ ಗೊತ್ತಿರೋರೊಬ್ಬರು ಆಕ್ಸಿಡೆಂಟ್ ಆಗಿದ್ದಾರೆ, ಅವ್ರಿಗೆ ಬಿ ಪಾಸಿಟಿವ್ ರಕ್ತ ಬೇಕಾಗುತ್ತೆ, ಯಾರ ಹತ್ರನ ಗೊತ್ತಿರೋರಿದ್ದರೆ ಹೇಳಿ ಅಂತಂದಾಗ ಶ್ರುತಿ ಇದ್ಕೊಂಡು, ಅಯ್ಯೋ ಸೂರ್ಯ ಅವರೇ ಒಂದು ವಿಷಯ ಗೊತ್ತಾ, ಬಿ ಪಾಸಿಟಿವ್ ರಕ್ತ ಇಲ್ಲಿ ಮನೋಜಂದೆ ಅಂತ ಹೇಳಿ ಕೇಳ್ತಾರೆ. ಅಯ್ಯೋ ಮನೋಜ ಬಾರೋ, ಹಾಗಾದರೆ ನೀನು ರಕ್ತ ಕೊಡು ಬಾರೋ, ಅವ್ರು ತುಂಬ ಪ್ರಾಬ್ಲಮಲ್ಲಿದ್ದಾರೆ ಅಂತ ಅಂದಾಗ, ಅಯ್ಯೋ ಈ 5 ಡಿಗ್ರಿ ಮನೋಜಂದು ರಕ್ತ ಕೊಡಬೇಕಾ, ಹಾಗೆಲ್ಲ ಆಗೋದಿಲ್ಲ ಅಂತ ಹೇಳ್ತಾರೆ. ಶ್ರುತಿ ಇದ್ಕೊಂಡು, ಅಯ್ಯೋ ಮನೋಜ ಒಂದು ವಿಷಯ ಗೊತ್ತಾ, ನಿನಗೆ 24 ಅವರ್ ಇಲ್ಲಾಂದರೆ 48 ಅವರಲ್ಲೇ ರಕ್ತ ರಿಕವರಿ ಆಗುತ್ತೆ, ರಕ್ತ ಕೊಡೋದ್ರಲ್ಲಿ ಏನು ತೊಂದರೆ ಇಲ್ಲ ಅಂತೇಳಿ ಹೇಳ್ತಾರೆ. ಇಲ್ಲಿ ಶಾಂತಿ ಇದ್ಕೊಂಡು, ಅಯ್ಯೋ ಬೇಡಪ್ಪ ನನ್ನ ಮಗಂದು ರಕ್ತ, ಏನು ಗೊತ್ತಾ ನನ್ನ ಮಗಂದು ರಕ್ತ ಎಲ್ಲ ಹೋಗ್ಬಿಟ್ರೆ ತಿರ್ಗಿ ಆಮೇಲೆ ಸಣ್ಣ ಆಗ್ಬಿಡ್ತಾನೆ ಅವನು ಅಂತೇಳಿ ಹೇಳ್ತಾ ಇರ್ತಾರೆ. ಈ ತಾಯಿ ಮಗಂದು ಯಾವಾಗಲೂ ಇದೇನೆ, ಶಾಂತಿ ಮನೋಜ ಯಾವಾಗಲೂ ಇದೇ ರೀತಿಯೇ ಮಾತಾಡ್ತಾ ಇರ್ತಾರೆ ಅಂಥೇಳಿ ಇಲ್ಲಿ ಸೂರ್ಯ ಹೇಳ್ತಾ ಇರ್ತಾನೆ. ಕೊನೆಗೆ ಅವ್ನು ಹೆಲ್ಪ್ ಮಾಡೋಕೆ ಒಪ್ಕೊಳ್ಳೋದೇ ಇಲ್ಲ. ಶ್ರುತಿ ರವಿ ಎಲ್ಲರೂ ರಿಕ್ವೆಸ್ಟ್ ಮಾಡ್ತಾರೆ, ಹೋಗೋ ಒಳ್ಳೇದು ಕೊಡೋ ರಕ್ತ ಕೊಟ್ಟರೆ ಯಾಕೋ ಇಲ್ಲ ಅಂತಿದೆಯಾ, ಬಿ ಪಾಸಿಟಿವ್ ಇರೋದ್ರಿಂದನೇ ನಿನ್ನ ಕೇಳ್ತಿರೋದು ಹೋಗೋ ಅಂತಂದಾಗ ಇಲ್ಲಿ ಶ್ರುತಿ ಇದ್ಕೊಂಡು, ಸೂರ್ಯ ಅವರೇ ಒಂದು ಕೆಲಸ ಮಾಡೋಣ, ಈಗ ಹೋಗಿ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ಬಿಡ್ತೀನಿ ನಾನು, ಈ ರೀತಿ ಬಿ ಪಾಸಿಟಿವ್ ರಕ್ತ ಬೇಕು ಅಂತ ಹೇಳಿಬಿಟ್ಟು, ಆವಾಗ ಯಾರಾದರೂ ಮುಂದೆ ಬಂದು ರಕ್ತನ ಕೊಟ್ಟೇ ಕೊಡ್ತಾರೆ, ನೀವು ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ, ಏ ರೋಹಿಣಿ ಬಾಮ ಇಲ್ಲಿ ರಕ್ತ ಅದು ಇದು ಅಂತೇಳಿ ನಮ್ಮನ್ನು ಎದುರಿಸ್ತಾರೆ, ನಾವು ಒಳಗಡೆ ಹೋಗ್ಬಿಡೋಣ ಅಂತ ಮನೋಜ ಮೀನಾನ ಕರ್ಕೊಂಡು, ಸಾರಿ ರೋಹಿಣಿನ ಕರ್ಕೊಂಡು ಒಳಗಡೆ ಹೋಗ್ತಾನೆ. ಒಳಗಡೆ ಎಲ್ಲರೂ ಹೋದಾದ್ಮೇಲೆ ಇನ್ನು ಶ್ರುತಿ ಕೂಡ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತೀನಿ, ನಿಮಗೆ ಶೇರ್ ಮಾಡ್ತೀನಿ ಅಂತೇಳಿ ಹೋಗ್ತಾಳಲ್ವ. ಇಲ್ಲಿ ಶಾಂತಿ ಮಾತ್ರ ಫೋಟೋದ ಮುಂದೆ ನಿಂತ್ಕೊಂಡು, ಅಟ್ಲೀಸ್ಟು 300 ಕೋಟಿ ಸಂಪಾದನೆ ಮಾಡಿದ್ರಲ್ವ, ಅದರಲ್ಲಿ 100 ಕೋಟಿ ನಮಗೆ ಕೊಟ್ಟು ಹೋಗ್ಬೋದಿತ್ತಲ್ಲ ಬೀಗ್ರೆ, ನೀವು ಯಾಕೆ ಬೀಗ್ರೆ ಈ ರೀತಿ ಮಾಡಿದ್ರಿ ನೀವು ಅಂತೇಳಿ ಹೇಳ್ತಾ ಇರ್ತಾಳೆ. ಹಂಗೇಳಿ ಫೋಟೋನ ತಂದು, ತಗೊಳಮ್ಮ ನಿನ್ನ ರೂಮಲ್ಲೇ ಇಟ್ಕೊ ಈ ಫೋಟೋನ ಅಂತ ಹೇಳ್ಬಿಟ್ಟು ಶಾಂತಿ ಆ ಫೋಟೋನ ರೋಹಿಣಿ ಕೈಲಿ ಕೊಡ್ತಾಳೆ. ರೋಹಿಣಿ ಕೊಟ್ಟ ತಕ್ಷಣ ಆ ಫೋಟೋನ ಇಟ್ಕೊಂಡು ಸರಿ ಆಯ್ತತ್ತೆ ಅಂತೇಳಿ ಆ ಫೋಟೋನ ನೋಡಿಕೊಂಡು ನಗ್ತಾ ಇರ್ತಾಳೆ. ನಗಬೇಕಾದಾಗ ಇಲ್ಲಿ ಸೂರ್ಯ ನೋಡ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you all.